ಇಸ್ರೇಲ್ ಇರಾನಿನ ಮೇಲೆ ದಾಳಿ ನಡೆಸಿದ ಬೆನ್ನ ಹಿಂದೆಯೇ ಇರಾನ್ ಕೂಡ ಇಸ್ರೇಲಿನ ಮೇಲೆ ಮಿಸೈಲ್ ಸುರಿಮಳೆಯನ್ನೇ ಸುರಿಸಿದೆ. ಜೆರುಸಲೇಮ್, ಟೆಲ್ ಅವೀವ್ನಂತಹ ಪ್ರಮುಖ ನಗರಗಳನ್ನೇ ಗುರಿಯಾಗಿಸಿಕೊಂಡು ಇಸ್ರೇಲ್ ವಿರುದ್ಧ ತೀವ್ರ ಸ್ವರೂಪದಲ್ಲಿ ದಾಳಿ ನಡೆಸಿದೆ. ಇರಾನಿನ ಈ ದಾಳಿಯಿಂದಾಗಿ ಪ್ರಮುಖ ನಗರಗಳು, ಅತಿ ದೊಡ್ಡ ಕಟ್ಟಡಗಳು ನೆಲಕ್ಕುರುಳಿ ಸಾವು ನೋವು ಸಂಭವಿಸಿದೆ. ಎರಡು ಮೂರು ದಿನದ ಹಿಂದೆ ಇಸ್ರೇಲ್ ಇರಾನಿನ ಮೇಲೆ ನಡೆಸಿದ ದಾಳಿಯಿಂದ ಎಪ್ಪತ್ತೆಂಟು ಮಂದಿ ನಾಗರಿಕರು ಮೃತಪಟ್ಟಿದ್ದರು. ಆದರೆ ಇದಕ್ಕೆ ಸೇಡು ತೀರಿಸಿಕೊಳ್ಳುವ ನಿಟ್ಟಿನಲ್ಲಿ ಇರಾನ್ ನಡೆಸಿದ ಪ್ರತಿದಾಳಿಯಲ್ಲಿ ಓರ್ವ ಸಾವನ್ನಪ್ಪಿ ಮೂವತ್ನಾಲ್ಕು ಮಂದಿ ಗಾಯಗೊಂಡಿದ್ದಾರೆ ಎಂದು ಹೇಳಲಾಗಿದೆ. ಇರಾನ್ ಇಸ್ರೇಲಿನ ಮೇಲೆ ನಿರಂತರವಾಗಿ ದಾಳಿ ನಡೆಸುತ್ತಿದ್ದು, ಹಾಗೆಯೇ ಇಸ್ರೇಲ್ ಕೂಡ ಇರಾಕಿನ ತೆಹ್ರಾನ್ ಮೇಲೆ ದಾಳಿ ನಡೆಸುತ್ತಿದೆ. ಇದರಿಂದಾಗಿ ಈ ಎರಡು ದೇಶಗಳ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಇಸ್ರೇಲ್ ಆಪರೇಷನ್ ರೈಸಿಂಗ್ ಹೆಸರಿನಲ್ಲಿ ಇರಾನಿನ ಮೇಲೆ ಈ ಮೊದಲು ದಾಳಿ ನಡೆಸಿತ್ತು. ಇರಾನಿನ ಅಣ್ವಸ್ತ್ರ ನೆಲೆಗಳು, ಸೇನಾ ನೆಲೆ, ಕ್ಷಿಪಣಿಗಳ ಸಂಗ್ರಹಾಗಾರ ಹಾಗೂ ಅಣು ವಿಜ್ಞಾನಿಗಳು ಮತ್ತು ಸೇನಾ ಮುಖ್ಯಸ್ಥರನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ತೀವ್ರ ದಾಳಿ ನಡೆಸಿತ್ತು. ಈಗ ಇಸ್ರೇಲಿನ ದಾಳಿಗೆ ಪ್ರತಿಯಾಗಿ ಇರಾನ್ ಹೆಚ್ಚಿನ ಪ್ರಮಾಣದಲ್ಲಿ ನ್ಯೂಕ್ಲಿಯರ್ ಬಾಂಬ್ ತಯಾರಿಸಲು ಮುಂದಾಗಿದೆ. ಹಾಗಾಗಿ ಬಾಂಬ್ ತಯಾರಿಸಲು ಯುರೇನಿಯಂ ಸಂಗ್ರಹಿಸಲಾಗಿತ್ತು. ಇದರಿಂದಾಗಿ ಇಸ್ರೇಲಿಗೆ ಈಗ ತೀವ್ರ ಆತಂಕ ಎದುರಾಗಿದೆ. ಒಟ್ಟಾರೆ ಎರಡು ದೇಶಗಳ ನಡುವೆ ನಿರಂತರವಾಗಿ ಯುದ್ಧಗಳು ನಡೆಯುತ್ತಿದ್ದು, ಇದರಿಂದ ಅನೇಕ ಸಾವು ನೋವುಗಳು ಸಂಭವಿಸಿದೆ.